ನಮ್ಮ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ನಮ್ಮ ಭಾರತ ದೇಶಕ್ಕೆ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಇದ್ರ ಬಗ್ಗೆ ಯಾವತ್ತು ಬರ್ತಾರೆ ಮತ್ತು ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಇನ್ನೂ ಹೊಸದಾಗಿ ವಿಡಿಯೋ ನೋಡೋ ಅಂಥವ್ರು ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು ಹೊಸ ಚಾನಲ್ ಸಪೋರ್ಟ್ ಮಾಡಿ. ನಮಸ್ಕಾರ. ಇದೇ ಥರ ಶಿವರಾಜ್ ಕುಮಾರ್ದು ಯಾವುದೇ ಫಿಲಮ್ ಆಗಲಿ ಏನೇ ಆಗಲಿ ಅಪ್ಡೇಟ್ ಬಂದರೂ ಖಂಡಿತವಾಗಿ ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಶಿವರಾಜ್ ಕುಮಾರ್ ಅಭಿಮಾನಿಗಳೆಲ್ಲ ದಯವಿಟ್ಟು ನಮಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತೀನಿ. ಫ್ರೆಂಡ್, ಶಿವರಾಜ್ ಕುಮಾರ್ ಅಮೇರಿಕೆಗೆ ಹೋಗಿರೋದು ನಿಮ್ಗೆ ಗೊತ್ತೇ ಇದೆ. ಅವರು ಕ್ಯಾನ್ಸರು ಇರೋದ್ರಿಂದ ಚಿಕಿತ್ಸೆಗಾಗಿ ಅಲ್ಲಿ ಹೋಗಿ ಆಪ್ರೇಷನ್ನು ಸಹ ಸಕ್ಸಸ್ ಆಗಿ ಇರೋದು ನಿಮಗೆ ಗೊತ್ತೇ ಇದೆ. ಅವರೇ ಸಹ ಮಾತಾಡಿದರು. ಗೀತಾ ಶಿವರಾಜ್ ಕುಮಾರ್, ಗೀತಾ ಗೀತಾ ಸರು ಮತ್ತು ಶಿವರಾಜ್ ಕುಮಾರ್ ಸರ್ ಇಬ್ಬರು ಸಹ ಮಾತಾಡಿರೋದು ವಿಡಿಯೋಗಳು ಸಾಕಷ್ಟು ಇದ್ದಾವೆ. ಇತ್ತೀಚಿನ ದಿನಗಳಲ್ಲಿ ಅಮೇರಿಕ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದಮೇಲೆ ಅವರು ಅಮೇರಿಕದ ಸುತ್ತಾಡಿರುವಂತಹ ಫೋಟೋಗಳು ದಿನ ದಿನ ಅವರು ಕಳಿಸ್ತಾ ಇರೋದು ತುಂಬ ಅಭಿಮಾನಿಗಳಲ್ಲಿ ತುಂಬ ಸಂತೋಷ ಮೂಡಿಬಂದಿದೆ ಅಂತ ಹೇಳ್ಬೋದು. ಯಾಕೆಂದರೆ ಅವ್ರ ಆ್ಯಟಿಟ್ಯೂಡ್ ಅಷ್ಟು ಇದೆ ಅಂತ ನಾನು ಮುಂಚೆನೇ ಹೇಳಿದೆ. ನಾನು ಬಂದರೆ ಡಬಲ್ ಆಗೇ ಬರೋದು, ಫೈಟಿಂಗ್ ಆಗಲಿ, ಡ್ಯಾನ್ಸಿಂಗ್ ಆಗಲಿ, ಆ್ಯಕ್ಟಿಂಗ್ ಆಗಲಿ ಎಲ್ಲ ಡಬಲ್ ಥರನೇ ನಾನು ಮಾಡ್ತೀನಿ. ಮುಂಚೆ ಥರ ಹೆಂಗಿದ್ನ ಅದಕ್ಕಿಂತ ಡಬಲ್ ಆಗಿ ನಾನು ಮಾಡ್ತೀನಿ ಅಂತಲೂ ಹೇಳಿದರು. ಇಲ್ಲಿ ಸಂಪೂರ್ಣವಾಗಿ ಗುಣಮುಖರಾಗಿ ನಮ್ಮ ಭಾರತ ಅಂದರೆ ನಮ್ಮ ಭಾರತ ದೇಶಕ್ಕೆ ಇಪ್ಪತ್ತಾರನೇ ತಾರೀಕು ಬೆಂಗಳೂರಿಗೆ ಬರ್ತಾರೆ. ಗಣರಾಜ್ಯೋತ್ಸವ ದಿವ ಏನೋ ಇಲ್ಲಿ ಗಣರಾಜ್ಯೋತ್ಸವ ಆಚರಿಸ್ತೀವೋ ಅವತ್ತೇ ಇಲ್ಲಿ ಬರ್ತಾರೆ. ಅವರು ಸಹ ಗಣರಾಜ್ಯೋತ್ಸವ ಆಚರಿಸ್ತಾರೆ ಅನ್ನೋದೇ ಇಲ್ಲಿ ಸುದ್ದಿ, ಸಂತಸ ಸುದ್ದಿ. ಅಂದರೆ ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಶಿವರಾಜ್ ಕುಮಾರ್ ಅಭಿಮಾನಿಗಳಿಗೆ ಒಂಥರ ಹಬ್ಬ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಅವರು ಎಲ್ಲ ಗುಣಮುಖರಾಗಿ ಏನು ದೇವರ ಕೃಪೆಯಿಂದ, ಅಭಿಮಾನಿ ಕೃಪೆಯಿಂದ ಎಲ್ಲ ಗುಣಮುಖರಾಗಿ ಆಮೇಲೆ ನಮ್ಮ ಬ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಜನವರಿ ಇಪ್ಪತ್ತಾರನೇ ತಾರೀಕು ಗಣರಾಜ್ಯೋತ್ಸವ ದಿನ ಇವರು ಬರ್ತಾ ಇದ್ದಾರೆ ಅಂತ ಇಲ್ಲಿ ಸಂಪೂರ್ಣವಾಗಿ ಮಾಹಿತಿ ನಮಗೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ ಮಧು ಬಂಗಾರಪ್ಪ ಅವರು ಇವು ಪ್ರೆಸ್ ಮೀಟಲ್ಲೇ ಅವರು ಸಾಕಷ್ಟು ತಿಳಿಸಿದ್ದಾರೆ. ಸುಮಾರು ಆಪ್ರೇಷನ್ಗೆ ಆರು ಆಪ್ರೇಷನ್ ಆಗಿದೆ ಅಂತೆ ಶಿವರಾಜ್ ಕುಮಾರ್ಗೆ. ಅದೇ ಥರ ನೂರ ತೊಂಬತ್ತು ಸ್ಟಿಚಿಂಗ್ ಅಂದರೆ ಹೊಲಿಗೆಗಳಾಗಿದ್ದಾವೆ ಅಂತ ತಿಳಿಸಿದ್ರು. ಮತ್ತು ಇದು ಸುಮಾರು ಆಪ್ರೇಷನ್ ನಾಲ್ಕು ಗಂಟೆ ಟೈಮು ಇದು ಹಿಡೀತದೆ, ನಾಲ್ಕರಿಂದ ಐದು ಗಂಟೆ ಟೈಮ್ ಆಪ್ರೇಷನ್ ಹಿಡಿಯುತ್ತೆ ಅಂತ ಹೇಳಿದರು. ಫ್ರೆಂಡ್, ಅಷ್ಟೆಲ್ಲ ಇವರು ಗೆದ್ದು ಶಿವರಾಜ್ ಕುಮಾರ್ ಮತ್ತೆ ಡಬಲ್ ಆಗಿ ಬಂದಿದ್ದಾರೆ. ಅಭಿಮಾನಿಗಳಿಗೆ ಖುಷಿ ಹಬ್ಬ ಅಂತಲೇ ಹೇಳ್ಬೋದು ಅಂತ ಹೇಳ್ತೀನಿ. ಫ್ರೆಂಡ್, ಈ ಸದ್ಯಕ್ಕೆ ಈಗ ಶಿವರಾಜ್ ಕುಮಾರ್ ಅವರು ಬೆಂಗಳೂರಿಗೆ ಇಪ್ಪತ್ತಾರನೇ ತಾರೀಕು ಬರ್ತಾ ಇದ್ದಾರೆ. ಅವರ ಅಭಿಮಾನಿಗಳು ತುನಿಯಿಂದ ಕಾಯ್ತಾ ಇದ್ದಾರೆ. ಮತ್ತು ಅವರು ಸಹ ಅಭಿಮಾನಿಗಳು ನೋಡೋಕ್ಕೆ, ಅಭಿಮಾ ಅಭಿಮಾನಿಗಳು ಫ್ಯಾಮಿಲಿಗಳು ನೋಡೋಕ್ಕೆ ಅವ್ರಿಗೂ ಫುಲ್ ಖುಷಿಯಾಗಿದೆ. ಸದ್ಯಕ್ಕೆ ಈಗ ಏನು ಮಧು ಬಂಗಾರಪ್ಪ ಅವರು ಸರ್ ಏನು ತಿಳಿಸಿದಾರೋ ಅವೆಲ್ಲ ಸಂಪೂರ್ಣವಾಗಿ ನಿಮಗೆ ಡೀಟೇಲ್ಸು ನಾನು ಕೊಟ್ಟಿದ್ದೀನಿ.
ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ಬಂದು ನಂತರ ಅವರು ವಿಶ್ರಾಂತಿ ಬೇಕಾಗುತ್ತೆ. ಯಾಕೆಂದರೆ ಸಡನ್ಲಿ ಬರ್ತಿದ್ದಂಗೆ ಅವ್ರಿಗೆ ಆಗಲ್ಲ. ಒನ್ ಮಂತ್ ಅಂತೂ ವಿಶ್ರಾಂತಿ ತಗೊಂಡು ನಂತರ ಶೂಟಿಂಗ್ಗೆ ಮತ್ತು ಓಡೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ರೆಸ್ಟ್ ತಗೊಬೇಕು ಅವರು, ಯಾಕೆಂದರೆ ಆಪ್ರೇಷನ್ ಆಗಿರೋದು ಹತ್ತತ್ರ ರೆಸ್ಟ್ ತಗೊಂಡ ನಂತರ ಶೂಟಿಂಗ್ಗಳ ಬಗ್ಗೆ ಹೋಗಬೇಕಾಗುತ್ತೆ. ಫ್ರೆಂಡ್, ಈಗ ಸದ್ಯಕ್ಕೆ ನಮಗೆ ಖುಷಿ ಕೊಡೋ ವಿಷಯ ಅಂದರೆ ನಮ್ಮ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಗುಣಮುಖರಾಗಿ, ಸಂಪೂರ್ಣ ಗುಣಮುಖರಾಗಿ ಮತ್ತೆ ಬೆಂಗಳೂರು ಬರ್ತಿರೋದೇ ನಮ್ಗೊಂಥರ ಹಬ್ಬ ಅನ್ನೋದು. ನಿನ್ನೆ ತಾನೇ ರೀಸೆಂಟ್ ಫಾರ್ಟಿ ಫೈವ್ ಬೈಕಲ್ಲಿ ಬರ್ತಾಯಿದ್ರು. ಅದೇ ಥರ ಇವತ್ತು ಅದೇ.